Hi friends, welcome back to Asha's Plants and Flowers YouTube channel.
Season ಶುರು ಆದ ತಕ್ಷಣ ಗಿಡಗಳನ್ನು ಪ್ರೂನಿಂಗ್ ಮಾಡ್ತೀವಿ. ಪ್ರೂನಿಂಗ್ ಮಾಡಿದ ನಂತರ ಅದರಲ್ಲಿ ಚಿಗುರು ಬರ್ತಿದ್ದಂತೆ ಅದರ ಜೊತೆಗೆ ಹಲವಾರು ಕೀಟಗಳು ಕೂಡ ಅದರಲ್ಲಿ ಏನಾಗುತ್ತೆ ಬಂದು ಗಿಡಗಳನ್ನು ಹಾಳು ಮಾಡೋದಕ್ಕೆ ಶುರು ಮಾಡುತ್ತೆ. ಹೀಗಿರುವಾಗ ಆ ಗಿಡಗಳನ್ನು ನಾವು ಯಾವ ರೀತಿ ಸುರಕ್ಷಿತವಾಗಿ ಇಟ್ಕೊಳ್ಬೇಕು, ಆ ಕೀಟಗಳು ಗಿಡಗಳನ್ನು, ಎಲೆಗಳನ್ನು, ಬರ್ತಿರುವಂಥ ಮೊಗ್ಗುಗಳನ್ನು ಹಾಳು ಮಾಡದೇ ಇರೋ ರೀತಿ ಯಾವ ರೀತಿ ನಾವು ಉಳಿಸ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಜೊತೆಗೆ ಮನೆಯಲ್ಲೇ ರೆಡಿಯಾಗುವಂಥ ಒಂದು ಹೋಮ್ ಮೇಡ್ ಕೀಟನಾಶಕವನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಗಿಡಗಳಲ್ಲಿ ಚಿಗುರು ಮೊಗ್ಗು ಬರ್ತಾ ಇರುವಂತೆ ಅದರಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಹೇನುಗಳು, ಚಿಕ್ಕ ಬಿಳಿ ಬಣ್ಣದ ಕೀಟಗಳು ಬಂದು ಕೂತ್ಕೊಳ್ಳುತ್ತೆ. ಇವು ಏನು ಮಾಡುತ್ತೆ ಅಂತಂದರೆ ಆ ಮೊಗ್ಗುಗಳು ಡ್ರಾಪ್ ಆಗೋದಕ್ಕೆ, ಅಂತಂದರೆ ಉದುರು ಹೋಗೋದಕ್ಕೆ ಇವು ತುಂಬಾ ಒಂದು ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಜೊತೆಗೆ ಎಲೆಗಳಲ್ಲಿರುವಂಥ ಒಂದು ರಸವನ್ನು ಕೂಡ ಹೀರೋದ್ರಿಂದ ಅಲ್ಲಿ ನಾವು ಹಾಕುವಂಥ ಫರ್ಟಿಲೈಸರ್ ಏನಾಗುತ್ತೆ, ಗಿಡಗಳಿಗೆ ಚೆನ್ನಾಗಿ ತಲುಪಲ್ಲ. ತಲುಪಿದ್ರೂ ಕೂಡ ಈ ಕೀಟಗಳು ಅವುಗಳನ್ನು ಹೀರ್ಕೊಂಡ್ಬಿಟ್ಟು ಈ ರೀತಿ ಮೊಗ್ಗುಗಳು ಉದುರೋದಕ್ಕೆ ಶುರು ಆಗುತ್ತೆ. ಇವುಗಳಿಗೆ ನಾವು ಯಾವುದೇ ಒಂದು ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಿದ್ರೂ ಸ್ವಲ್ಪ ಚೇಂಜಸ್ ಇರಬೇಕು. ಒಂದೇ ರೀತಿಯಾಗಿರುವಂಥ ಕೀಟನಾಶಕವನ್ನು ಸ್ಪ್ರೇ ಮಾಡಬೇಡಿ. ಇದರಿಂದ ಆ ಕೀಟಗಳಿಗೂ ಕೂಡ ಏನಾಗುತ್ತೆ ಅಂತಂದರೆ ಒಂದು ರೀತಿ ರೂಢಿ ಆಗಿಬಿಡುತ್ತೆ. ಹಾಂ, ಇದನ್ನು ಸ್ಪ್ರೇ ಮಾಡ್ತಾ ಇದ್ದಾರೆ ಡೈಲಿ, ಇದೇ ಒಂದು ಕೀಟನಾಶಕ ಬರ್ತಾ ಇದೆ ಅಂತ ಆ ಕೀಟಗಳು ಕೂಡ ಅದಕ್ಕೆ ಏನು ಮಾಡುತ್ತೆ, ಹೊಂದ್ಕೊಂಡು ಬಿಡುತ್ತೆ. ಹೀಗಾಗಿ ನಾವು ಎಷ್ಟೇ ಕೀಟನಾಶಕವನ್ನು ಸ್ಪ್ರೇ ಮಾಡಿದ್ರೂ ಒಂದೇ ರೀತಿಯಾದಂಥದ್ದನ್ನು ಗಿಡಗಳಲ್ಲಿ ಆ ಕೀಟಗಳು ಕಡಿಮೆನೇ ಆಗಲ್ಲ. ಆದರೆ ನಾವು 8 ದಿನಕ್ಕೊಮ್ಮೆ, 4 ದಿನಕ್ಕೊಮ್ಮೆ ಯಾವುದಾದ್ರೂ ಒಂದು ಹೋಮ್ ಮೇಡ್ ಮನೆಯಲ್ಲಿ ರೆಡಿಯಾಗುವಂಥ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡೋದ್ರಿಂದ ಗಿಡಗಳಲ್ಲಿರುವಂಥ ಹೇನುಗಳಾಗಿರ್ಬೋದು, ಕೀಟಗಳಾಗಿರ್ಬೋದು ಏನಾಗುತ್ತೆ, ಚೇಂಜ್ ಆಗ್ತಾ ಇರೋದ್ರಿಂದ ಅಲ್ಲಿಂದ ಹೊರಟೋಗುತ್ತೆ. ಸೀಸನ್ಗೆ ತಕ್ಕಂತೆ ಅವು ಬಂದೇ ಬರುತ್ತೆ. ಹಾಗಾಗಿ ನಾವು ಗಿಡಗಳಲ್ಲಿ ನಮಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ರೆಡಿ ಮಾಡಿಕೊಂಡು ಸ್ಪ್ರೇ ಮಾಡೋದ್ರಿಂದ ಗಿಡಗಳಿಗೂ ಯಾವುದೇ ರೀತಿ ಅಡ್ಡ ಪರಿಣಾಮ ಆಗಲ್ಲ. ಗಿಡಗಳಲ್ಲಿ ಬರ್ತಿರುವಂಥ ಪಾಲಿನೇಟರ್ಸ್ಗೂ ಕೂಡ ಏನಾಗುತ್ತೆ, ಇದರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಹೀಗಿರುವಾಗ ಮನೆಯಲ್ಲಿ ಯಾವ ರೀತಿ ಕೀಟನಾಶಕವನ್ನು ರೆಡಿ ಮಾಡ್ಕೊಳ್ಬೇಕು, ನಾನು ಹಿಂದಿನ ವಿಡಿಯೋನಲ್ಲಿ ನಿಮಗೆ ಸುಮಾರು ಇನ್ಸೆಕ್ಟಿಸೈಡನ್ನು ಸ್ಪ್ರೇ ಮಾಡೋದನ್ನು, ರೆಡಿ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಈ ರೀತಿ ಮೊಗ್ಗುಗಳು ಉದುರೋದ ನಂತರ ಅಲ್ಲಿ ಕೇವಲ ಕಡ್ಡಿ ಮಾತ್ರ ಉಳ್ಕೊಳ್ಳುತ್ತೆ. ಗಿಡಗಳು ಚೆನ್ನಾಗಿ ಗ್ರೋ ಆಗ್ತಿರ್ಬೇಕಾದ್ರೆ ಅವುಗಳನ್ನು ಕೇರ್ ಮಾಡೋದು ಕೂಡ ಒಂದು ನಮ್ಮದು ಜವಾಬ್ದಾರಿ. ಯಾಕಂತಂದರೆ ಕೇವಲ ಗಿಡಗಳಲ್ಲಿ ಎಲೆಗಳು ಮಾತ್ರ ಇದ್ದು ಅದರಲ್ಲಿ ಹೂಗಳು ಬರದೇ ಹೋದರೆ ಅದು ಕೂಡ ನೋಡೋದಕ್ಕೆ ಚೆನ್ನಾಗಿ ಅನಿಸಲ್ಲ. ಹಾಗಿದ್ರೆ ಆ ಒಂದು ಇನ್ಸೆಕ್ಟಿಸೈಡ್ ಯಾವುದು ಅನ್ನೋದನ್ನು ನೋಡೋಣ. ಅದು ಮನೆಯಲ್ಲೇ ಸಿಗುತ್ತೆ, ಫ್ರೀ ಆಫ್ ಕಾಸ್ಟ್ ನಮಗೆ ಸಿಗುತ್ತೆ. ನೋಡಿ, ನಾನಿಲ್ಲಿ ಒಂದು ವಸ್ತುವನ್ನು ತೊಗೊಂಡಿದ್ದೀನಿ. ಇದು ಯಾವುದು ಅಂತ ನಿಮಗಾಗಲೇ ಗೊತ್ತಾಗಿರ್ಬೋದು. ಎಸ್, ಇದು ದಾಲ್ಚಿನ್ನಿ ಚಕ್ಕೆ ಪುಡಿ. ಇದನ್ನು ಗಾರ್ಡನಿಂಗ್ನಲ್ಲಿ ತುಂಬ ದಿನಗಳಿಂದ ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ. ಹಳೆಯ ಕಾಲದಲ್ಲೂ ಕೂಡ ಇದನ್ನು ಯೂಸ್ ಮಾಡ್ತಾಯಿದ್ರು. ಇದು ಒಂದು ಆ್ಯಂಟಿ ಫಂಗಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಅಂತಂದರೆ ಗುಣಗಳನ್ನು ಹೊಂದಿರೋದ್ರಿಂದ ಇದನ್ನು ನಾವು ಗಿಡಗಳಲ್ಲಿ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಬರಲ್ಲ. ನೋಡಿ, ಇದನ್ನು ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಕಾಜಿನ ಒಂದು ಬಾಟಲನ್ನು ತಗೊಳ್ಳಿ. ಈ ಜಾಮ್ ಆಗಿರ್ಬೋದು, ಇನ್ಯಾವುದೋ ವಸ್ತುಗಳನ್ನು ನಾವು ತಂದಿರಬೇಕಾದ್ರೆ ಇದು ಈ ರೀತಿ ಬಾಟಲ್ಸ್ ಇರುತ್ತಲ್ಲ, ಇದನ್ನು ತಗೊಳ್ಳಿ. ಕಾಜಿಂದ ಯಾಕೆ ತೊಗೊಂಡಿದ್ದೀನಿ ಅಂತಂದರೆ, ನೀವು ನೋಡಿರ್ಬೋದು ಈ ರೀತಿ ಕಂಟೈನರ್ಸ್ಗಳಲ್ಲಿ ನಾವು ವಸ್ತುಗಳನ್ನು ಹಾಕಿಡೋದ್ರಿಂದ ಅವು ತುಂಬ ದಿನ ಫ್ರೆಶ್ ಆಗಿ ಉಳ್ಕೊಳ್ಳುತ್ತೆ. ಹಾಗಾಗಿ ನೀವು ಈ ರೀತಿ ರೆಡಿ ಮಾಡ್ಕೊಂಡ್ಬಿಟ್ಟು ಇದನ್ನು 3-4 ದಿನಗಳವರೆಗೂ ಕೂಡ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಇಲ್ಲಿ ಸ್ವಲ್ಪ ನೀರನ್ನು ಹಾಕಿ ಅದರಲ್ಲಿ ನಾನು ಚಕ್ಕೆ ಪೌಡ್ರನ್ನು ಹಾಕಿ ಇದನ್ನು ಬಿಸಿಲಿನಲ್ಲಿ ಸ್ವಲ್ಪ ಬೆಚ್ಚಗಾಗುವವರೆಗೂ ಬಿಸಿಲಿನಲ್ಲಿ ಇಟ್ಕೊಳ್ಳಿ. ಆ ನಂತರ ನೀವು ಇದನ್ನು ಶೇಡಲ್ಲಿ ಇಟ್ಕೊಂಡು ನಡೆಯುತ್ತೆ. ಇಲ್ಲ ಅಂತಂದರೆ ನೀವು ಉಗುರು ಬೆಚ್ಚಗಿನ ನೀರಿನಲ್ಲಿ ಈ ರೀತಿ ಪೌಡರ್ ಹಾಕಿ ನೆನೆಯೋದಕ್ಕಿಟ್ಟರೂ ಕೂಡ ತುಂಬ ಒಳ್ಳೆಯದು. ನೋಡಿ, ಇದನ್ನು ಈ ರೀತಿ ನೆನೆಯೋಕ್ಕೆ ನಾನು ಸುಮಾರು ಒಂದು ದಿನ ಅಂತಂದರೆ 24 ಗಂಟೆಗಳ ನಂತರ ಇಟ್ಟು ಈ ರೀತಿ ಅದರಲ್ಲಿ ಆ ಒಂದು ದಾಲ್ಚಿನ್ನಿ ಚಕ್ಕೆ ಎಲ್ಲ ಒಂದು ಗುಣಗಳು ಅದರಲ್ಲಿ ಬಂದುಬಿಟ್ಟಿರುತ್ತೆ. ಹಾಗೂ ಆ ನೀರಿನ ಬಣ್ಣ ಕೂಡ ಚೇಂಜ್ ಆಗಿರುತ್ತೆ. ಅದರಲ್ಲಿ ಆ ದಾಲ್ಚಿನ್ನಿ ಚಕ್ಕೆಯ ವಾಸನೆ ಕೂಡ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಈ ರೀತಿ ರೆಡಿ ಆದ ನಂತರ ಇದನ್ನು ನೀವು ಒಂದು ಸ್ಪ್ರೇ ಬಾಟಲ್ನಲ್ಲಿ ತುಂಬಿಕೊಳ್ಳಿ. ಇದರಿಂದ ಆ ವಾಸನೆಗೆ ಆ ಹೇನುಗಳಾಗಿರ್ಬೋದು ಅಥವಾ ಎಫಿಡ್ಸ್ ಮಿಲಿಬಗ್ಸ್ ಆಗಿರ್ಬೋದು ತುಂಬ ಬೇಗ ಅದರಿಂದ ಹೊರಟೋಗುತ್ತೆ. ಇದರಿಂದ ಗಿಡಗಳಿಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಲ್ಲ. ಗಿಡಗಳಲ್ಲಿ ಬದಲಾಗಿ ಒಂದು ಒಳ್ಳೆಯ ರಿಸಲ್ಟ್ ನಮಗೆ ನೋಡೋದಕ್ಕೆ ಸಿಗತ್ತೆ. ಇನ್ನೊಂದೇನು ಉಪಯೋಗ ಅಂತಂದರೆ, ಈ ಒಂದು ದಾಲ್ಚಿನ್ನಿ ಚಕ್ಕೆ ಪುಡಿ ಏನಿದೆಯಲ್ಲ, ಇದು ಗಿಡಗಳಲ್ಲಿ ನಾವು ಮಣ್ಣಿನಲ್ಲಿ ಹಾಕಿದಾಗ ಬೇರುಗಳ ಬೆಳವಣಿಗೆಗೆ ಕೂಡ ಇದು ತುಂಬಾ ಒಳ್ಳೆಯ ಒಂದು ಪರಿಣಾಮವನ್ನು ಉಂಟು ಮಾಡುತ್ತೆ. ನಿಮಗೆ ಗೊತ್ತಿರ್ಬೋದು, ಇದನ್ನು ಆ್ಯಸ್ ಅ ರೂಟಿಂಗ್ ಹಾರ್ಮೋನ್ ಥರ ಕೂಡ ನಾವು ಯೂಸ್ ಮಾಡ್ತೀವಿ. ಯಾವುದೇ ಒಂದು ಕಟ್ಟಿಂಗನ್ನು ನೆಡಬೇಕಾದ್ರೂ ಇದರಲ್ಲಿ ನಾವು ಕಟಿಂಗ್ಸನ್ನು ಡಿಪ್ ಮಾಡಿ ಮಣ್ಣಿನಲ್ಲಿ ಹಾಕಿದಾಗ ಗಿಡಗಳು ತುಂಬ ಬೇಗ ಬೇರ್ಪಡುತ್ತೆ. ನೋಡಿ, ಈ ರೀತಿ ಸ್ಪ್ರೇ ಬಾಟಲ್ನಲ್ಲಿ ತುಂಬಿ ಎಲ್ಲೆಲ್ಲಿ ಕೀಟಗಳಿದೆಯೋ ಅದರ ಮೇಲೆ ಚೆನ್ನಾಗಿ ಪ್ರೆಷರಲ್ಲಿ ನೀವು ಸ್ಪ್ರೇ ಮಾಡೋದ್ರಿಂದ ತುಂಬ ಬೇಗ ನಿಮಗೆ ಒಂದು ಒಳ್ಳೆಯ ಪರಿಣಾಮ ನೋಡೋದಕ್ಕೆ ಸಿಗುತ್ತೆ. ಈ ದಾಲ್ಚಿನ್ನಿ ಚಕ್ಕೆ ಪುಡಿಯಲ್ಲಿ ಬ್ಯಾಕ್ಟೀರಿಯಾವನ್ನು ಹೊಡೆದೋಡಿಸುವಂಥ ಗುಣಗಳನ್ನು ಹೊಂದಿದ್ದು ಸಸ್ಯಗಳು ಮತ್ತು ಎಲೆಗಳ ಮೇಲೆ ಈ ಹಾನಿಕಾರಕ ಬ್ಯಾಕ್ಟೀರಿಯಾಗಳ ಬೆಳವಣಿಗೆ ಏನಾಗ್ತಾ ಇರುತ್ತಲ್ಲ ಅದನ್ನು ಕೂಡ ಇದು ತಡೆಯುತ್ತೆ. ಜೊತೆಗೆ ನೀವು ಯಾವುದಾದ್ರೂ ತರಕಾರಿಗಳನ್ನು ಅಥವಾ ಹೂವಿನ ಹಣ್ಣಿನ ಬೀಜಗಳನ್ನು ನೀವು ಗ್ರೋ ಮಾಡ್ತಾ ಇದ್ದರೆ ಅದರ ಮೇಲೂ ಕೂಡ ಈ ರೀತಿ ನೀರನ್ನು ಸ್ಪ್ರೇ ಮಾಡೋದ್ರಿಂದ ಅವು ಕೊಳೆಯೋದನ್ನು ಕೂಡ ಇದೇನು ಮಾಡುತ್ತೆ, ತಡೆಯುತ್ತೆ. ಈ ಕೊಳೆಯುವಂಥ ಬ್ಯಾಕ್ಟೀರಿಯಾಗಳೇನಿರುತ್ತಲ್ಲ, ಬೀಜಗಳನ್ನು ಕೊಳೆಸುವಂಥ ಬ್ಯಾಕ್ಟೀರಿಯಾಗಳು, ಅದನ್ನು ಕೂಡ ಇದೇನು ಮಾಡುತ್ತೆ, ನಿರ್ಮೂಲನೆ ಮಾಡುತ್ತೆ. ನೀವು ಗಿಡಗಳನ್ನು ಪ್ರೂನಿಂಗ್ ಮಾಡಬೇಕಾದ್ರೆ ಆ ಪ್ರೂನಿಂಗ್ ಮಾಡಿರುವಂತಹ ಭಾಗಗಳಲ್ಲೂ ಕೂಡ ನೀವೇನು ಮಾಡ್ಬೋದು, ಈ ದಾಲ್ಚಿನ್ನಿ ಚಕ್ಕೆಯ ಪೌಡ್ರನ್ನು ಚೆನ್ನಾಗಿ ಅದರಲ್ಲಿ ಪೇಸ್ಟ್ ಮಾಡೋದ್ರಿಂದ ಅಥವಾ ಒಣ ಪೌಡ್ರನ್ನ ಹಚ್ಚೋದ್ರಿಂದ ಅಲ್ಲಿ ನೀವು ಡೈಬ್ಯಾಕನ್ನು ತಡಿಬೋದು. ಆ ಕಟ್ ಮಾಡಿರುವಂಥ ಭಾಗದಲ್ಲಿ ಏನಾದರೂ ಫಂಗಸ್ ಬರ್ತಾ ಇದ್ದರೆ ಅದನ್ನು ಕೂಡ ನೀವೇನು ಮಾಡ್ಬೋದು, ಈ ಒಂದು ಪೌಡ್ರ್ನಿಂದ ತಡೆಗಟ್ಬೋದು. ನೋಡಿ, ಈ ರೀತಿ ಗಿಡದ ಪ್ರತಿಯೊಂದು ಭಾಗದಲ್ಲೂ ಎಲೆಗಳ ಮೇಲೆ, ಮೊಗ್ಗುಗಳ ಮೇಲೆ ಇದನ್ನು ಚೆನ್ನಾಗಿ ಸ್ಪ್ರೇ ಮಾಡಿಬಿಟ್ಟು ಒಂದು ದಿನ ಹಾಗೆ ಬಿಡಿ. ಅಂತಂದರೆ ಇವತ್ತು ನೀವು ಸ್ಪ್ರೇ ಮಾಡಿದ್ದೀರಿ ಅಂತಂದರೆ ನೆಕ್ಸ್ಟ್ ಡೇ ನೀವು ಮತ್ತೆ ಅದನ್ನು ಪ್ಲೇನ್ ವಾಟರ್ನಿಂದ ಚೆನ್ನಾಗಿ ರಿಮೂವ್ ಮಾಡಿ ನೋಡಿದಾಗ ಅಲ್ಲಿ ಯಾವುದೇ ರೀತಿ ಕೀಟಗಳು ಕೂಡ ನಿಮಗೆ ಕಾಣಿಸಲ್ಲ. ಉಳಿದಿರುವಂಥ ಈ ಒಂದು ಲಿಕ್ವಿಡ್ ಏನಿದೆಯಲ್ಲ, ಕೆಳಗಡೆ ಸ್ವಲ್ಪ ದಾಲ್ಚಿನ್ನಿ ಪೌಡ್ರ್ ಉಳ್ಕೊಂಡಿರುತ್ತೆ. ಇದನ್ನು ನೀವು ಮತ್ತೆ ನೀರಿನಲ್ಲಿ ಡೈಲ್ಯೂಟ್ ಮಾಡ್ಕೊಂಡ್ಬಿಟ್ಟು ಮಣ್ಣಿನಲ್ಲೂ ಕೂಡ ಹಾಕೋದ್ರಿಂದ ಮಣ್ಣಿನಲ್ಲಿ ಏನಾದರೂ ಇರುವೆಗಳಿದ್ರೆ, ಫಂಗಸ್ ಇದ್ದರೆ ಅಥವಾ ಇನ್ಯಾವುದೋ ಇನ್ಸೆಕ್ಟ್ಸ್ ಇದ್ದರೆ ಇದರ ವಾಸನೆಗೆ ಏನಾಗುತ್ತೆ, ಅವು ಅಲ್ಲಿಂದ ಹೊರಟೋಗ್ಬಿಡುತ್ತೆ. ಜೊತೆಗೆ ಗಿಡಗಳ ಕಟಿಂಗ್ಸ್ಗಳಲ್ಲಿ ಏನಾದರೂ ರೂಟ್ಸ್ ಚೆನ್ನಾಗಿ ಗ್ರೋ ಆಗ್ತಾ ಇಲ್ಲ ಅಥವಾ ದೊಡ್ಡ ಗಿಡ ಇದೆ ಆದರೆ ಅದರಲ್ಲಿ ಬೇರುಗಳು ಚೆನ್ನಾಗಿ ಬೆಳೆದಿಲ್ಲ ಅಂತ ನಿಮ್ಗೆ ಏನಾದರೂ ಅನಿಸ್ತಾ ಇದ್ದರೆ ಈ ಒಂದು ನೀರನ್ನು ಗಿಡಗಳಲ್ಲಿ ಹಾಕೋದ್ರಿಂದ ಗಿಡದ ಬೇರುಗಳು ಚೆನ್ನಾಗಾಗತ್ತೆ. ಜೊತೆಗೆ ಅದರ ಸ್ಟೆಮ್ ಕೂಡ ಸ್ಟ್ರಾಂಗ್ ಆಗಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಇದನ್ನು ಇನ್ನೊಂದು ರೀತಿ ಯಾವ ರೀತಿ ಉಪಯೋಗ ಮಾಡಬೇಕು ಅಂತಂದರೆ, ನೋಡಿ, ದಾಲ್ಚಿನ್ನಿ ಚಕ್ಕೆ ಪೌಡ್ರನ್ನ ನೀವು ಈ ರೀತಿ ಪೌಡ್ರ್ ಮಾಡಿ ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿಟ್ಕೊಂಡ್ಬಿಡಿ. ನೋಡಿ, ಈ ಒಂದು ಪೌಡ್ರನ್ನ ನಾನು ಈ ಡಬ್ಬದಲ್ಲಿ ಸುಮಾರು ಅರ್ಧಕ್ಕಿಂತ ಹೆಚ್ಚು ರೆಡಿ ಮಾಡ್ಕೊಂಡಿದ್ದೆ. ಆಲ್ಮೋಸ್ಟ್ ಇದು ಖಾಲಿ ಆಗ್ತಾ ಬರ್ತಾ ಇದೆ. ನೀವು ಕೂಡ ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ನಿಮಗೆ ಯಾವುದಾದ್ರೂ ತೊಂದರೆ ಕಂಡು ಬಂತು ಅಂತಂದರೆ ನೀವು ಈ ರೀತಿ ಮಣ್ಣಿನ ಮೇಲೆ ಸ್ಪ್ರೇ ಮಾಡೋದ್ರಿಂದ ಮಣ್ಣಿನಲ್ಲಿ ಕೂಡ ಯಾವುದೇ ರೀತಿ ತೊಂದರೆ ಆಗದಂತೆ, ಯಾವುದೇ ರೀತಿ ಕೀಟಗಳು ಬರದಂತೆ ನೀವು ತಡಿಬೋದು. ಇವಾಗ ಬಿಸಿಲು ಶುರುವಾಗೋದ್ರಿಂದ ಇರುವೆಗಳು, ಈ ಕೆಂಪು ಇರುವೆಗಳು ಏನು ಮಾಡುತ್ತೆ ಅಂತಂದರೆ ತಂಪಾಗಿರುವಂಥ ಜಾಗಗಳನ್ನು ಹುಡ್ಕೊಂಡು ಬರುತ್ತೆ. ಆವಾಗ ಅಲ್ಲಿ ಸಿಗುವಂಥ ಒಂದು ಒಳ್ಳೆಯ ಜಾಗ ಯಾವುದು ಅಂತಂದರೆ ಗಿಡಗಳು. ಗಿಡದ ಮಣ್ಣಿನಲ್ಲಾಗಿರ್ಬೋದು, ಪಾಟ್ನ ಕೆಳಗಡೆ ಆಗಿರ್ಬೋದು, ಈ ಕೆಂಪು ಇರುವೆಗಳು ಮನೆ ಮಾಡ್ಕೊಳ್ಳುತ್ತೆ. ಹಾಗಾಗಿ ನೀವು ಪಾಟ್ನ ಕೆಳಗಡೆ ಆಗಿರ್ಬೋದು, ಮಣ್ಣಿನ ಮೇಲಾಗಿರ್ಬೋದು ಈ ರೀತಿ ಸ್ಪ್ರಿಂಕಲ್ ಮಾಡೋದ್ರಿಂದ ಅವು ಅಲ್ಲಿ ಬರದೇ ಇರುವಂತೆ ನೀವು ಚೆನ್ನಾಗಿ ತಡಿಬೋದು. ದಾಲ್ಚಿನ್ನಿ ಚಕ್ಕೆ ಪುಡಿ ಇದೊಂದು ಫರ್ಟಿಲೈಸರ್ ಅಲ್ಲ, ಇದು ಕೇವಲ ಒಂದು ಕೀಟನಾಶಕ ಅಥವಾ ಇನ್ಸೆಕ್ಟಿಸೈಡ್ ಅಂತಾನೆ ಹೇಳ್ಬೋದು. ಆದರೆ ಇದು ಬೇರುಗಳು ಗ್ರೋ ಆಗೋದಕ್ಕೆ ಮಾತ್ರ ಹೆಲ್ಪ್ ಮಾಡುತ್ತೆ. ಇದನ್ನು ಫರ್ಟಿಲೈಸರ್ ಥರ ಯಾವುದೇ ರೀತಿ ಯೂಸ್ ಮಾಡಬೇಡಿ. ಕೇವಲ ಇದು ನೀವು 8ರಿಂದ 10 ದಿನಗಳಿಗೊಮ್ಮೆ ನಿಮ್ಮ ಗಿಡದಲ್ಲಿ ಯಾವುದಾದ್ರೂ ಒಂದು ಕೀಟಗಳು ಕಂಡು ಬಂದರೆ ಮಾತ್ರ ಇದನ್ನು ಸ್ಪ್ರೇ ಮಾಡೋದು ಅಥವಾ ಈ ರೀತಿ ಮಣ್ಣಿನ ಮೇಲೆ ಹಾಕೋದು ತುಂಬಾ ಒಳ್ಳೆಯದು. ಹಾಗಂತ ಯಾವುದೇ ಒಂದು ಕೀಟನಾಶಕವನ್ನು ಪದೇ ಪದೇ ಯೂಸ್ ಮಾಡಬೇಡಿ. ಯಾವುದಾದ್ರೂ ಒಂದು ಆಲ್ಟರ್ನೇಟ್, ಅದರ ಬದಲಾಗಿ ಮೆಣಸಿನಕಾಯಿ ಅಥವಾ ಬೆಳ್ಳುಳ್ಳಿ ಆಗಿರ್ಬೋದು, ಬೇವಿನ ಹಿಂಡಿ ಆಗಿರ್ಬೋದು, ಈ ರೀತಿ ನೀವು ಬದಲಾಯಿಸಿ ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಗಿಡಗಳಲ್ಲಿ ತಕ್ಕ ಮಟ್ಟಿಗೆ ನೀವು ಕೀಟಗಳು ಬರೋದನ್ನು ತಡೆಗಟ್ಬೋದು. ನೋಡಿ, ಮಣ್ಣಿನಲ್ಲೂ ಕೂಡ ಈ ರೀತಿ ಒಂದು ಚಿಕ್ಕ ಒಂದು ಪೀಸನ್ನು ಮಣ್ಣಿನಲ್ಲಿ ಹಾಕೋದ್ರಿಂದ ಅಲ್ಲಿ ಬರುವಂಥ ಫಂಗಸ್ಸನ್ನು ಅಥವಾ ಕೀಟಗಳನ್ನು ನೀವು ಬರದೇ ಇರುವಂತೆ ನೋಡ್ಕೊಳ್ಬೋದು ಹಾಗೂ ಗಿಡಗಳನ್ನು ಸುರಕ್ಷಿತವಾಗಿ ಇಟ್ಕೊಳ್ಬೋದು ಅಂತ ತಿಳಿಸ್ಕೊಡ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching. Bye. Happy gardening.